ಮಾನವ ಇತಿಹಾಸದಲ್ಲಿ ಒಂದು ಪ್ರಶ್ನೆ ಸದಾ ಉಳಿದಿದೆ: ನಾವು ಕಾಣ್ತಿರುವ ಈ ಭೂಮಿಯೇ ಎಲ್ಲವೋ ಅಥವಾ ನಮ್ಮ ಕಣ್ಣುಗಳಿಗೆ ಕಾಣದ ಇನ್ನೊಂದು ಮಹಾವ್ಯವಸ್ಥೆ ಇದೆಯೋ? ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಒಂದೇ ಮಾತು ಹೇಳ್ತವೆ: ಈ ಬ್ರಹ್ಮಾಂಡ ಕೇವಲ ಒಂದು ಲೋಕವಲ್ಲ, ಇದು ಹದಿನಾಲ್ಕು ಲೋಕಗಳ ಮಹಾಸಂರಚನೆ. ಈ ಎಲ್ಲ ಲೋಕಗಳ ಮಧ್ಯದಲ್ಲಿದೆ ಭೂಲೋಕ, ಕರ್ಮಭೂಮಿ. ದೇವರು ಇಲ್ಲೇ ಅವತರಿಸುತ್ತಾರೆ, ರಾಕ್ಷಸರು ಇಲ್ಲೇ ಹುಟ್ಟುತ್ತಾರೆ. ಯಾಕೆಂದರೆ ಧರ್ಮ ಮತ್ತು ಅಧರ್ಮದ ಯುದ್ಧ ನಡೆಯೋದು ಒಂದೇ ಜಾಗದಲ್ಲಿ, ಭೂಲೋಕದಲ್ಲಿ. ಭೂಲೋಕದ ಮೇಲ್ಭಾಗದಲ್ಲಿ ಭುವರ್ಲೋಕ, ಋಷಿಗಳು, ಗಂಧರ್ವರು, ಅಪ್ಸರೆಯರು ಸಂಚರಿಸುವ ಸೂಕ್ಷ್ಮಲೋಕ. ದೇವತೆಗಳು ಭೂಮಿಗೆ ಇಳಿಯುವ ದಾರಿ ಇದೆ. ಅದಕ್ಕೆ ಮೇಲೆ ಸ್ವರ್ಗಲೋಕ, ಇಂದ್ರನ ಅಮರಾವತಿ, ನಂದನವನ, ಅಪ್ಸರೆಗಳ ನೃತ್ಯ. ಆದರೆ ಶಾಸ್ತ್ರಗಳು ಎಚ್ಚರಿಸುತ್ತವೆ, ಸ್ವರ್ಗ ಶಾಶ್ವತವಲ್ಲ. ಪುಣ್ಯ ಮುಗಿದ ಕ್ಷಣ ಆತ್ಮ ಮತ್ತೆ ಭೂಲೋಕಕ್ಕೆ ಬೀಳುತ್ತದೆ. ಸ್ವರ್ಗದ ಮೇಲಿರುವ ಮಹರ್ಲೋಕ, ಇಲ್ಲಿ ಮಹರ್ಷಿಗಳು ಪ್ರಳಯ ಬಂದರೂ ಉಳಿಯುತ್ತಾರೆ. ಬ್ರಹ್ಮಾಂಡ ನಾಶವಾದರೂ ಜ್ಞಾನ ಉಳಿಯುವ ಜಾಗ ಇದೆ. ಅದರ ಮೇಲಿರುವ ಜನಲೋಕ, ಬ್ರಹ್ಮನ ಮನಸ್ಪುತ್ರರಾದ ಸನಕಾದಿ ಋಷಿಗಳ ಲೋಕ. ಇಲ್ಲಿ ಅಹಂಕಾರವೇ ಇಲ್ಲ. ಮುಂದೆ ತಪೋಲೋಕ, ತಪಸ್ಸಿನ ಅಗ್ನಿಯಲ್ಲಿ ಇಂದ್ರಿಯಗಳೇ ಕರಗುವ ಲೋಕ. ಮತ್ತು ಎಲ್ಲಕ್ಕಿಂತ ಮೇಲಿರುವ ಸತ್ಯಲೋಕ ಅಥವಾ ಬ್ರಹ್ಮಲೋಕ. ಇಲ್ಲಿ ಪುನರ್ಜನ್ಮವಿಲ್ಲ, ಸಮಯವೇ ಅಸ್ತಿತ್ವ ಕಳೆದುಕೊಳ್ಳುತ್ತದೆ. ಆದರೆ ಬ್ರಹ್ಮಾಂಡದ ರಹಸ್ಯಗಳು ಮೇಲಷ್ಟೇ ಅಲ್ಲ. ಕೆಳಗಿನ ಲೋಕಗಳು, ಪಾತಾಳ ಲೋಕಗಳು. ಭೂಲೋಕದ ಕೆಳಗೆ ಮೊದಲಿಗೆ ಬರುತ್ತದೆ ಅತಳಲೋಕ. ಇಲ್ಲಿ ಬಲ ಎಂಬ ಮಾಯಾವಿಯಸುರ ಭೋಗ, ಮೋಹ, ವ್ಯಾಮೋಹಗಳ ಮೂಲಕ ಜೀವಿಗಳನ್ನು ಬಂಧಿಸುತ್ತಾನೆ. ಇದು ನರಕವಲ್ಲ, ಇದು ಮನಸ್ಸಿನ ಕಾರಾಗೃಹ. ಅದರ ಕೆಳಗೆ ವಿತಳಲೋಕ. ಇಲ್ಲಿ ಶಿವನ ಹರ ಭವರೂಪ, ಅವನ ಶಕ್ತಿಯಿಂದ ಹುಟ್ಟಿದ ಹಾಟಕ ಚಿನ್ನ, ಅಸುರರ ಶಸ್ತ್ರಾಸ್ತ್ರಗಳು, ತಂತ್ರ ಮಂತ್ರಗಳ ಮೂಲಕೇಂದ್ರ. ಮುಂದೆ ಸುತಳಲೋಕ, ಮಹಾಬಲಿ ರಾಜನ ರಾಜ್ಯ, ವಾಮನ ಅವತಾರದ ಆಶೀರ್ವಾದ ಪಡೆದ ಧರ್ಮರಾಜ್ಯ. ಪಾತಾಳದಲ್ಲಿದ್ದರೂ ಸ್ವರ್ಗಕ್ಕಿಂತ ಸುಂದರ. ತಳಾತಳಲೋಕ, ಮಾಯಾಸುರನ ಅಸಾಧಾರಣ ತಂತ್ರಜ್ಞಾನ, ಹಾರುವ ನಗರಗಳು, ರಕ್ಷಣಾ ಯಂತ್ರಗಳು. ಮಹಾತಳ ಮತ್ತು ರಸಾತಳ, ಭಯಾನಕ ನಾಗರು, ಅಸುರರು, ಯುದ್ಧಪ್ರಿಯ ಜೀವಿಗಳು. ಮತ್ತು ಎಲ್ಲಕ್ಕಿಂತ ಆಳದಲ್ಲಿ ಪಾತಾಳಲೋಕ ಅಥವಾ ನಾಗಲೋಕ. ವಾಸುಕಿ, ಶೇಷನಾಗ, ರತ್ನಗಳಿಂದ ಹೊಳೆಯುವ ಅರಮನೆಗಳು, ಸೂರ್ಯನ ಬೆಳಕು ಇಲ್ಲದಿದ್ದರೂ ದಿವ್ಯ ಪ್ರಕಾಶ. ಶಾಸ್ತ್ರಗಳು ಒಂದು ರಹಸ್ಯ ಹೇಳ್ತವೆ: ಈ ಲೋಕಗಳು ಕೇವಲ ಜಾಗಗಳಲ್ಲ, ಇವು ಚೇತನದ ಹಂತಗಳು. ಅತಳ ವ್ಯಾಮೋಹದ ಸ್ಥಿತಿ, ವಿತಳ ಶಕ್ತಿಯ ಹಂತ, ಪಾತಾಳ ಗುಪ್ತಜ್ಞಾನ, ಭೂಲೋಕ ಕರ್ಮ, ಸ್ವರ್ಗ ಫಲ, ಬ್ರಹ್ಮಲೋಕ ಮುಕ್ತಿ. ಹಾಗಾದರೆ ಪ್ರಶ್ನೆ ಒಂದೇ: ಈ ಲೋಕಗಳು ಬ್ರಹ್ಮಾಂಡದ ಹೊರಗಿರುವ ಜಾಗಗಳಾ ಅಥವಾ ಮಾನವನ ಒಳಗಿರುವ ಅಜ್ಞಾತ ಆಯಾಮಗಳಾ? ಯೋಚಿಸಿ, ನೀವೀಗ ಯಾವ ಲೋಕದಲ್ಲಿ ಬದುಕುತ್ತಿದ್ದೀರಿ?